ನಮಸ್ಕಾರ. ಓಂ ವ್ಯಾಸ ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ನಾನು ಸದಾಕಾಲ ನಿಮ್ಗೆ ಯಾವಾಗಲೂ ಸುಸ್ವಾಗತನ ಬಯಸ್ತಾ ಇರ್ತೀನಿ. ಆದರೆ ಸತ್ಯಕ್ಕೂ ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಓಂ ವ್ಯಾಸ ಚಾನೆಲ್ ಪರವಾಗಿ ತಮ್ಮೆಲ್ಲರಿಗೂ ಗೌರಿ ಗಬ್ಬ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಇಂದು ವಿಶೇಷವಾಗಿ ನಾವು ಮಾತಾಡ್ತಿರತಕ್ಕಂಥ ಸಬ್ಜೆಕ್ಟ್ ಅಂದರೆ ಗಣಪತಿ ಹಬ್ಬ. ಗಣಪತಿ ಅಂದ್ರೇನು? ಗಣಾನ ಅಂತ್ವಾ ಗಣಪತಿ ಗುಂಭವಾಮಹೇ ಕವಿಂ ಕವೀಣಾಮುಪಮಸ್ತ್ರವಸ್ತ್ರವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿರಶೀರಸಾದನಂ ಮಹಾಗಣಾಧಿಪತಯೇ ನಮಃ. ಅಂದರೆ ಗಣಪತಿಯನ್ನು ಯಾವುದೇ ಕಾಲಕ್ಕೂ ನಾವು ಪ್ರಥಮವಾಗಿ ಪೂಜೆ ಮಾಡೋದು ಅಂತದ್ದು ಗಣಪತಿಯನ್ನು. ಗಣಪತಿ ಅಂದರೆ ಮಹಾ ಸಂತೋಷ. ಮಕ್ಕಳಿಗಾಗಲಿ, ವಯಸ್ಕರಿಗಾಗಲಿ, ಹೆಂಗಸರಿಗಾಗಲಿ, ಗಂಡಸರಿಗಾಗಲಿ ಎಲ್ರಿಗೂ ಸಂತೋಷ ಕೊಡುವಂಥ ಈ ಗಣಪತಿ ಹಬ್ಬನ ನಾವು ಆಚರಣೆ ಮಾಡೋಣ. ಮುಂಚಿನ ಕಾಲದಲ್ಲಿ ಗಣಪತಿ ಹಬ್ಬವನ್ನು ತಿಂಗಳುಗಟ್ಟಲೆ ಆಚರಣೆ ಮಾಡ್ತಾಯಿದ್ರು. ಹೇಗೆ? ಗಲ್ಲಿ ಗಲ್ಲಿಗಳಲ್ಲೆಲ್ಲ ಮಕ್ಕಳನ್ನು ಮಕ್ಕಳುಗಳು ಗಣಪತಿ ಕಲೆಕ್ಷನ್ಸ್ ಮಾಡೋದು, ರಸ್ತೆ ಮಧ್ಯದಲ್ಲಿ ಗಣಪತಿ ನೆಡೋದು, ಬಾಜಾ ಭಜಂತ್ರಿಗಳನ್ನು ಬಾರಿಸೋದು, ಪ್ರಸಾದಗಳನ್ನು ಮಾಡೋದು, ದೇವಸ್ಥಾನದಲ್ಲಿ ದೇವರಿಗೆ ನೈವೇದ್ಯ ಮಾಡೋದು, ಹಬ್ಬವೋ ಹಬ್ಬ. ಆದರೆ ಇವಾಗೆಲ್ಲರೂ ಮೊಬೈಲ್ನಲ್ಲಿ ಬ್ಯುಸಿಯಾಗಿದ್ದಾರೆ, ಮೊಬೈಲ್ನಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ. ದಯವಿಟ್ಟು ಬೇಡ, ಎಲ್ಲರೂ ಬನ್ನಿ, ವಿಶೇಷವಾಗಿ ಗಣಪತಿ ಹಬ್ಬವನ್ನು ಸಂತೋಷವಾಗಿ ಆಚರಣೆ ಮಾಡೋಣ. ಗಣಪತಿ ಎಂದರೆ ಪಾರ್ವತಿ ಪುತ್ರ. ಗಣಪತಿ ಜನನವಾಗಿದ್ದು ಹೇಗೆ ಎಂದರೆ, ತಾಯಿ ಸ್ನಾನ ಮಾಡುತ್ತಿರುತ್ತಾಳೆ. ಪಾರ್ವತಿ ಸ್ನಾನ ಮಾಡುವಾಗ ತನ್ನ ಮೈಗೆ ಹಚ್ಚಿಕೊಂಡಂಥ ಗಂಧ ಗಂಧವನ್ನು ತೇದಿರುವಂತಹ ಗಂಧವನ್ನು ಹಚ್ಚಿಕೊಳ್ತಾಳೆ. ಆ ಹಚ್ಚಿಕೊಂಡಿರುವಂಥ ಗಂಧದಲ್ಲಿ ಬಂದು ಹುಟ್ಟಿ ತಾನು ಒಂದು ಮೂರ್ತಿಯನ್ನು ಮಾಡುತ್ತಾಳೆ. ಆ ಮೂರ್ತಿ ಮಾಡಿದ ಕೂಡಲೇ ಸುಂದರವಾದ ಬಾಲಕನಾಗಿ ರೂಪುಗೊಳ್ಳುತ್ತದೆ. ಅದಕ್ಕೆ ತಾಯಿ ಜೀವ ಕೊಟ್ಟು, ಇದು ನನ್ನ ಮಗ, ಇವನನ್ನು ಗಣಪತಿ ಅಂತ ಹೆಸರಿಡ್ತೀನಿ ಅಂತ ಹೇಳಿ ಮುಟ್ತಾಳೆ. ಮುಟ್ಟಿದ ತಕ್ಷಣ ಬಾಲಕನಾಗ್ತಾನೆ. ಬಾಲಕನು ಗಣಪತಿಗೆ ಕೇಳಬೇಕಾ, ಅಂಧಗಾರ, ಗುಂಡಾಗಿ ಬೆಳ್ಳಗೆ ನುಣ್ಣಗೆ ತುಂಬ ಸುಂದರವಾಗಿರ್ತಾನೆ. ಇವನನ್ನು ಕಾವಲಿಗೆ ಕಾಯಕ್ಕೆ ಹಿಟ್ ಇಟ್ಬಿಟ್ಟು ಪಾರ್ವತಿ ದೇವಿಯು ಸ್ನಾನ ಮಾಡಲು ಹೋಗ್ತಾಳೆ. ಸ್ನಾನ ಮಾಡಲು ಹೋದ ಪಾರ್ವತಿ ಇವನಿಗೆ ಕಾವಲು ಕಾಯಿ ಯಾವುದೇ ಕಾರಣಕ್ಕೂ ಯಾರನ್ನೂ ಹೊರಗಡೆ ಒಳಗಡೆ ಬರೋದು ಪ್ರವೇಶ ಕೊಡಬೇಡ ಅಂತ ಹೇಳಿ ಹೋಗಿರ್ತಾಳೆ. ಆದರೆ ಈಶ್ವರ ಪಾರ್ವತಿಯನ್ನು ಕಾಣಲು ಬಂದಾಗ, ನಿನಗೂ ನಾನು ಒಳಗಡೆ ಅನುಮತಿ ಕೊಡುವುದಿಲ್ಲ, ನೀನು ಅವಳ ಪತಿಯಾದರೂ ಸರಿ, ನನ್ನ ತಾಯಿ ನನಗೇನು ಹೇಳಿದ್ದಾಳೆ, ಯಾರು ಬಂದರೂ ಒಳಗಡೆ ಬಿಡಬಾರ್ದು ಅಂತ ಹೇಳಿದ್ದಾಳೆ ಅಂತ ಹೇಳ್ತಾನೆ. ಆಗ ಕೋಪಗೊಂಡ ಶಿವ ತನ್ನ ತ್ರಿಶೂಲದಿಂದ ಆ ಮಗುವಿನ ತಲೆಯನ್ನು ಕಡಿಯುತ್ತಾನೆ. ಹತ್ಕೊಂಡು ಓಡು ಬಂದಂಥ ಪಾರ್ವತಿ, ಅಯ್ಯೋ ನಾನು ಮಾಡಿದಂಥ ಮಗ, ಎಂಥ ಅನಾಹುತ ಮಾಡಿದಿರಿ ಶಿವ, ಇವನು ನನಗೆ ವಿಶೇಷವಾಗಿ ನನಗೆ ಮಗನಾಗಿದ್ದ, ಇವನನ್ನು ನೀವು ಸಂಹಾರ ಮಾಡಿದ್ದೀರಲ್ಲ ಅಂತ ಬಹಳ ಬೇಸರಗೊಳ್ತಾಳೆ. ಆವಾಗ ಅವಳಿಗೆ ಸಮಾಧಾನ ಮಾಡೋಕ್ಕೆ ಮಹಾಶಿವ ಏನು ಮಾಡ್ತಾನೆ ಅಂದರೆ, ಪಕ್ಕದಲ್ಲಿ ಹೋಗಿ ಯಾವ ದಿಕ್ಕಿನಲ್ಲಿ ಅಂದರೆ ವೆಸ್ಟ್ ಫೇಸಿಂಗ್ ಅಂತ ನಾವೇನು ಹೇಳ್ತೀವಿ, ಆ ದಿಕ್ಕಿನಲ್ಲಿ ನೀವು ಯಾವ ತಲೆ ಯಾರು ಮಲಗಿರ್ತಾರೋ ಅವ್ರ ತಲೆಯನ್ನು ತಗೊಂಡು ಕಡಿದು ತಗೊಂಡು ಬನ್ನಿ ಅಂತ ಹೇಳಿ ನಂದಿ ಭೃಂಗಿಗೆ ಕಳಿಸ್ತಾಳೆ. ನಂದಿ ಭೃಂಗಿಗೆ ಹೇಳಿ ಕಳಿಸಿದ ತಕ್ಷಣ ಅವರು ಒಂದು ಆನೆಯ ತಲೆಯನ್ನು ತರ್ತಾರೆ. ಆನೆ ತಲೆಯನ್ನು ಬಿದ್ದಿರುವಂತಹ ಬಾಲಕನಿಗೆ ಜೋಡಿಸಿ ಅವನನ್ನು ಗಣಪತಿ ಅಂತ ಕರೀತಾರೆ. ಅಂದರೆ ತಂದೆಗೆ ತಲೆ ಭಾಗ ಬಂದು ಆನೆ ಭಾಗ ಸೊಂಡಲಿರುತ್ತದೆ, ದೇಹವೆಲ್ಲ ಗುಂಡದಾಗಿ ಮುದ್ದನಾಗಿ ಒಂದು ಬಾಲಕನ ರೂಪದಲ್ಲಿರುತ್ತೆ. ಈ ಥರ ಗಣಪತಿಯ ಜನನವಾಗುತ್ತೆ. ನಾನು ಸಿಂಪಲ್ಲಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೀನಿ. ಶಾಸ್ತ್ರೋಕ್ತವಾಗಿ ಹೇಳಬೇಕು ಅಂದರೆ ಕತೆ ತುಂಬ ವಿವರಣೆ ಇರುತ್ತೆ. ನಿಮಗೆ ಸಂತೋಷವಾಗಲಿ, ಈಸಿಯಾಗಿ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮನದಟ್ಟಾಗಲಿ ಅಂತ ನಾನು ಈ ಥರ ತಮಗೆ ಹೇಳಿದ್ದೀನಿ. The reason for Ganapati's birth is once Parvati, while bathing, she basically smears sandal and vermon all over her body. Later, she takes this and makes into a paste and builds it in the form of a child. After the child is born, what happens is she'll ask the child to safeguard her bathing. In the sense, she'll be bathing inside. She'll instruct Ganesh to stand in front and not to allow anybody inside the room where she is bathing, that's into her personal bathroom. What happens is, while Ganesha is safeguarding the mother, Lord Shiva, the owner, that is the owner of Mount Kailash, comes, and he is also not given permission, which irritates Lord Shiva. In his rage, he takes the Trishul and kills uh, and cuts the head of the baby. Later, Parvati starts wailing and she comes out and she says, "Oh Lord Shiva, what did you do? This is my son. Out of <coughs> lot of love and affection, I have done him and you have killed him." Immediately, Lord Shiva calls Nandi. Nandi is his Vahanam, that is his bullock, and Brungi, that is his assistant. He calls them and says, go to the west side of the world. Whoever you find first, try to cut off their head and bring it immediately. There they, they find a dead elephant, an elephant which is fallen down. So they chop the head of the elephant, bring the head of the elephant and places it, places it on the baby's body. With this, Ganesha is formed. Ganesha means happiness. He is Lambodara. He basically takes away all your sins, and from there on, Lord Shiva blesses him. Whoever has to do any puja, they have to first perform the puja of Lord Ganesha, which is basically we call first Ganapati Homa, Navagraha Homa, and then we do all our pujas and other facilities. So nothing can start with Sri Ganesh. That's why whenever we do any good thing, and especially in North India, we say Jai Ganesh, Shri Ganesh Karo, which means we have to start the auspicious work in the name of Lord Ganesha, which is called as Shri Ganesh. Shri Ganesh karne ka matlab means we are going to do something auspicious. This is one other incident of Lord Ganesha. Ganesha ತುಂಬ ಒಳ್ಳೆ, ವಿಶೇಷವಾಗಿ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಪ್ರೀತಿ ಪಾತ್ರವಾಗಿರುವಂತಹ ದೇವತೆ. ಈ ದೇವತೆಯನ್ನು ಕಂಡರೆ ಮಕ್ಕಳಿಗಂತೂ ಪಂಚಪ್ರಾಣ. ಹೇಗೆ ಅಂದರೆ ಸೊಂಡಿಲಿನಲ್ಲಿ ಮುದ್ದಾಗಿರುವಂಥ ಆಕಾರ, ಒಳ್ಳೆ ಆನೆಯ ತಲೆ, ಗುಂಡು ಗುಂಡನಾಗಿ ಚೆನ್ನಾಗಿ ಬೋಂಡ ಅಂದರೆ ಗುಂಡನಾಗಿರುವ ಆಕಾರದಲ್ಲಿರುವಂಥ ಗಣಪತಿಯನ್ನು ಕಂಡ್ರೆ ಮಕ್ಕಳಿಗೆ, ದೊಡ್ಡವರಿಗೆ, ಹೆಂಗಸರಿಗೆ ಮತ್ತು ವಯಸ್ಸಾದವರಿಗೆ ಎಲ್ಲರಿಗೂ ಗಣಪತಿ ಬಗ್ಗೆ ವಿಶೇಷವಾಗಿ ಪ್ರೀತಿ ಇರುತ್ತದೆ. ಗಣಪತಿಗೆ ಪ್ರೀತಿ ಪಾತ್ರವಾದ ಪ್ರಸಾದವೆಂದರೆ ಮೋದಕ. ಮೋದಕ, ಕರಗಡಬು. ಈ ದಿನ ಗಣಪತಿ ಹಬ್ಬದ ದಿನ ನಾವು ವಿಶೇಷವಾಗಿ ತಯಾರು ಮಾಡೋದಂದರೆ ಕರದಂಟು, ಕರೆದಿರುವಂಥ ಕಡುಬು, ಅದನ್ನು ಕರಗಡಬು ಅಂತ ಹೇಳ್ತೀವಿ. ಆಮೇಲೆ ಮೋದಕ ಮಾಡ್ತೀವಿ. ಮತ್ತು ಬೇರೆ ಪಾಯಸ, ಒಬ್ಬಟ್ಟು, ಮಜ್ಜಿಗೆ ಹುಳಿ, ಕಡಲೆಬೇಳೆ ಪಾಯಸ, ಹುಗ್ಗಿ ಪಾಯಸ, ಈ ಥರ ವಿಶೇಷವಾಗಿರುವಂಥ ಎಲ್ಲ ಖಾದ್ಯಗಳನ್ನು ಮಾಡಿ ಮನೆ ಮನೆಯಲ್ಲೂ ಗಣಪತಿಯನ್ನು ಕೂರಿಸ್ತೀವಿ. ಕೆಲವ್ರ ಮನೆಯಲ್ಲಂತೂ ಆಚರಣೆ ಮಾಡುವಾಗ ಗಣಪತಿಯನ್ನು ಕೂರಿಸಿ ಪೂಜೆ ಮಾಡ್ತಾರೆ. ಅಂದರೆ ಅರ್ಚಕರನ್ನ ಕರೆದು ಗಣಪತಿಗೆ ವಿಶೇಷವಾಗಿ ಪೂಜೆ ಮಾಡಿ ಗಣಪತಿಯನ್ನು ತರುವ ವಿಧಾನನೇ ಒಂದು ಖುಷಿ. ಆ ಮಕ್ಕಳಿಗೂ ಎಷ್ಟು ಸಂತೋಷ ಅಂದರೆ ಒಂದು ಬುಟ್ಟಿನಲ್ಲೋ ಅಥವಾ ಒಂದು ಮಡಿಯಾಗಿರುವಂಥ ಪಾತ್ರೆಯಲ್ಲೋ ತಟ್ಟೆಯಲ್ಲೋ ಹರಿವಾಣದಲ್ಲೋ ಅಕ್ಕಿಯನ್ನು ಹಾಕಿಕೊಂಡು ಅಯ್ಯೋ ನನ್ನಪ್ಪ ಗಣಪತಿಯನ್ನು ಕರೆತರ್ತಿದ್ದೇವೆ ಅಂತ ಹೇಳಿ ಸಂತೋಷಗೊಂಡು ಗಣಪತಿನ ತರ್ತಾರೆ. ಅದರಲ್ಲೂ ಕಾಂಪಿಟಿಷನ್ನು, ಇವ್ರ ಮನೆಯಲ್ಲಿ ದೊಡ್ಡ ಗಣಪತಿ, ಇವ್ರ ಮನೇಲಿ ಹೊಟ್ಟೆ ಬಿಟ್ಟಿರೋ ಗಣಪತಿ, ಅವ್ರ ಮನೇಲಿ ಕಲರ್ ಗಣಪತಿ, ಇವ್ರ ಮನೇಲಿ ಬಣ್ಣ ಇಲ್ದಿರೋ ಗಣಪತಿ. ಈ ಮಕ್ಕಳಿಗಂತೂ ಈ ಗಣಪತಿ ಹಬ್ಬ ಅಂದರೆ ಬಹಳ ಸಂತೋಷ ಪಡುತ್ತಾರೆ. ಹಾಗಾಗಿ ಇಲ್ಲಿ ನಾವು ಗಣಪತಿಯನ್ನು ಮಾರ್ಕೆಟ್ಟಿನಲ್ಲಿ ನೋಡಿದರೆ ನೀವು ಲಕ್ಷ ವಿಧವಾದ ಗಣಪತಿ ಇರುತ್ತದೆ. ಮಹಾರಾಷ್ಟ್ರದಲ್ಲಿ ಲಾರಿಗಟ್ಟಲೆ ಗಣಪತಿಯನ್ನು ತಂದು ಎಷ್ಟೋ ಜನ ಹೇಳುತ್ತಾರೆ ಗಣಪತಿ ವಿಸರ್ಜನೆ ಗಣೇಶ್ ಕಾ ಸಮಯ ಪೈನೇ ಆನ ಅಂತಾರೆ. ಅಂದರೆ ಗಣೇಶ ವಿಸರ್ಜನೆ ಮಾಡುವಾಗ ಕೋಟಿಗಟ್ಟಲೆ ಕಾಂಪಿಟಿಷನ್ ಮಾಡಿ ಗಣಪತಿಯನ್ನು ತಂದು ತುಂಬ ಬೃಹದಾದ ಗಣಪತಿಯನ್ನು ತಂದು ವಿಶೇಷವಾಗಿ ಪೂಜೆ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಒಂದು ವಾರದಿಂದ ಹದಿನೈದು ದಿನ ವೆಸ್ಟ್ ಲೈನ್ ಬಂದ್ ಮಾಡ್ತಾರೆ. ವೆಸ್ಟ್ ಲೈನ್ ಬಂದ್ ಅಂದ್ರೇನು, ಅಲ್ಲಿ ನಿಮಗೆ ಎಲ್ಲ ಕಡೆ ತೇರು ಹೋಗುತ್ತೆ, ಸ್ವಾಮಿದ ತೇರು ಹೋಗುತ್ತೆ. ಅಂದರೆ ಲಾರಿನಲ್ಲಿ ಕೂತಿರುವಂಥ ಗಣಪತಿ, ಕೃಷ್ಣ ರೂಪದಲ್ಲಿರುವಂಥ ಗಣಪತಿ, ಟೆಲಿಫೋನ್ನಲ್ಲಿ ಕೂತು ಮಾತಾಡ್ತಿರುವಂಥ ಗಣಪತಿ, ತುಂಬ ಮುದ್ದು ಮುದ್ದಾದ ಆಕಾರ. ಇವಾಗಲೂ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗೋಗ್ಬಿಟ್ಟಿದೆ. ಸೊ ಬೇಕಾಗಿರುವ ಆರ್ಟ್ ವರ್ಕ್ ಮಾಡು, ಡಿಸೈನ್ ಮಾಡು, ಸುಂದರವಾಗಿರುವ ಗಣಪತಿಯನ್ನು ಮಾಡು, ಮುದ್ದಾಗಿರುವ ಗಣಪತಿಯನ್ನು ಮಾಡಿ ಅವನಿಗೆ ಅಲಂಕಾರ ಮಾಡಿ. ಮೊನ್ನೆ ಯಾವುದೋ ನೋಡಿದೆ ನಾನು, ಪೋಸ್ಟ್ ಮ್ಯಾನ್ ಗಣಪತಿ, ಆಮೇಲೆ ಮೋದಿಜಿ ಗಣಪತಿ, ಈ ಥರ ವಿಶೇಷವಾಗಿ ಎಲ್ಲ ಪ್ರಧಾನಮಂತ್ರಿ ರೂಪದಲ್ಲಿರುವಂಥ ಗಣಪತಿ ತುಂಬ ಸುಂದರವಾಗಿ ಮಾಡ್ತಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ಮಾಡುವಾಗ ನಾವು ಮಾಡಿರೋ ಎಷ್ಟೋ ಸಾವಿರ ಪಟ್ಟು ಹೆಚ್ಚು ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ. ಸಾರಿ, ನಿಮಗೆ ಮಹಾರಾಷ್ಟ್ರದಲ್ಲಿ ಏನಾಗುತ್ತೆ, ವಿಶೇಷವಾಗಿ ತುಂಬ ಜನ ತುಂಬ ಜನ ಸಂದಣಿಯಲ್ಲಿ ಸೇರ್ತಾರೆ. ಅಲ್ಲಿ ಗಣಪತಿ ಸಿದ್ಧಿವಿನಾಯಕ ಮಂದಿರ ಅಂತ ಇದೆ ಮುಂಬೈನಲ್ಲಿ. ಈ ಸಿದ್ಧಿವಿನಾಯಕ ಮಂದಿರ ಇರೋದ್ರಿಂದಾನೇ ಬಾಂಬೆನಲ್ಲಿ ಲಕ್ಷ್ಮಿ ಓಡಾಡುತ್ತಿದೆ. ಯಾವ ಕೆಟ್ಟ ಗಣಗಳು ಬರೋಲ್ಲ, ಗಣಪತಿ ಎಲ್ಲರನ್ನೂ ಕಾಪಾಡ್ತಾನೆ. ಬಲಮುರಿ ಇರುವಂಥ ಗಣಪತಿ. ಈ ಗಣಪತಿಯನ್ನು ತರೋ ವಿಧದಲ್ಲಿ ನಿಮಗೆ ಎಡಮುರಿ ಬಲಮುರಿ ಅಂತ ಬರುತ್ತೆ. ಎಡಮುರಿ ಅಂದ್ರೇನು? ಸೊಂಡಲು ಎಡಭಾಗದಲ್ಲಿರೋದು. ಬಲಮುರಿ ಅಂದ್ರೇನು? ಬಲಭಾಗದಲ್ಲಿರುವಂಥ ಸೊಂಡಲು. ಬಲಭಾಗದಲ್ಲಿರೋ ಸೊಂಡಂದರೆ ಬಲಮುರಿ ಗಣಪತಿ ಅಂದರೆ ಬಹಳ ವಿಶೇಷ.
ವಿಶೇಷ ಏನಂದರೆ ಗಣಪತಿನೇ ವಿಶೇಷ. ಎಡಭಾಗದಲ್ಲಾದ್ರೇನೋ ಬಲಭಾಗದಲ್ಲಾದ್ರೇನೋ ಬಲಮುರಿ ಇದ್ದರೆ ಬಹಳ ಖುಷಿ ಅಂತ ಮಕ್ಕಳು ಅದಕ್ಕೂ ಚೆನ್ನಾಗಿ ಕಾಂಪಿಟೇಷನ್ ಮಾಡಿ ದೊಡ್ಡ ದೊಡ್ಡ ಗಣಪತಿ ತರ್ತಾರೆ. ನಮ್ಮನೆಯಲ್ಲೂ ಹಾಗೆ ಗಣಪತಿ ತರಬೇಕು ಅಂದರೆ ಮಗನಿಗೂ ಮಗಳಿಗೂ ಬಹಳ ಜಗಳ. ದೊಡ್ಡ ಗಣಪತಿ ತರಬೇಕು ಅಂತ ಇವನು, ಸಣ್ಣ ಗಣಪತಿ ತರಬೇಕು ಅಂತ ಅವಳು. ಒಟ್ಟಿನಲ್ಲಿ ನಮಗೆಲ್ಲರಿಗೂ ಖುಷಿ. ಅವತ್ತು ಎಷ್ಟೇ ಸುಸ್ತು ಸಂಕಟ ಆಗಲಿ ಮನೆಯನ್ನು ಚೊಕ್ಕಟ ಮಾಡಿ, ಶುದ್ಧ ಮಾಡಿ, ರಂಗೋಲಿಯನ್ನು ಹಾಕಿ, ಮಂಟಪಗಳನ್ನು ಕಟ್ಟಿ, ಬಾಳೆ ಕಂಬಗಳನ್ನು ಕಟ್ಟಿ, ಗಣಪತಿಯನ್ನು ಸಂತೋಷವಾಗಿ ಕುಳ್ಳರಿಸಿ ಎಲ್ಲರಿಗೂ ಕ ತಂದು ಅರ್ಶಿನ ಕುಂಕುಮವನ್ನು ಕೊಟ್ಟು, ಅರ್ಶಿನ ಕುಂಕುಮ ಕೊಡುವಾಗ ಅದರಲ್ಲೂ ವಿಧ ಇದೆ. ಮೂರು ಎಲೆ ಐದು ವೀಳ್ಯದೆಲೆ ಮಾತ್ರ ನೀವು ಅರ್ಶಿನ ಕುಂಕುಮಕ್ಕೆ ಕೊಡತಕ್ಕದ್ದು. ನೀವು ಎರಡೆರಡು ಎಲೆಯಲ್ಲಿ ವೀಳ್ಯದೆಲೆ ಕೊಡಬಾರ್ದು. ಮೂರು ಎಲೆ ಯಾವ ಆಕಾರದಲ್ಲಿ ಕೊಡ್ತೀರಾ? ಮೂರು ಎಲೆಗೆ ಚೂರಡಿಕೆ ಇಡಬೇಡಿ, ಬಟ್ಲಡಿಕೆ ಇರಿ. ಬಟ್ಲಡಿಕೆ ಅಂದರೆ ರೌಂಡ್ ರೌಂಡ್ ಆಗಿರುತ್ತೆ, ಅದನ್ನು ಬಟ್ಲಡಿಕೆ ಅಂತೀವಿ. ಆ ಬಟ್ಲಡಿಕೆ ಇಟ್ಟು ಅದರಲ್ಲಿ ತಾಂಬೂಲ ತಾಂಬೂಲ ತೆಂಗಿನಕಾಯಿ ಕೊಡುವಾಗ ಆ ಜುಂಗು ಅಂತ ನಾವೇನು ಹೇಳ್ತೀವಿ, ಬಾಲದ ರೂಪದಲ್ಲಿರುವಂಥ ತೆಂಗಿನಕಾಯಿ ಅವ್ರ ಕಡೆ ಸೇರುವಂಥದ್ದು. ಮತ್ತು ಬಾಳೆಹಣ್ಣು ಕೊಡುವಾಗ ಒಂದು ಬಾಳೆಹಣ್ಣನ್ನು ಕೊಡಬಾರ್ದು. ಮೂರು ವೀಳ್ಯದೆಲೆ, ಬಟ್ಟಲಡಿಕೆ, ಒಳ್ಳೆ ತೆಂಗಿನಕಾಯಿ, ಎರಡು ಬಾಳೆಹಣ್ಣು ಮತ್ತು ಅರಿಶಿನ ಕುಂಕುಮ. ಕೆಲವರು ಏನು ಮಾಡ್ತಾರೆ, ಬರೀ ಕುಂಕುಮದ ಬಟ್ಲು ಬಟ್ಟು ಕೊಡ್ತಾರೆ. ಬರೀ ಕುಂಕುಮದ ಬಟ್ಲು ಕೊಡಬಾರ್ದು ಗೆಳೆಯರೆ. ಇಲ್ಲಿ ನೀವು ಅರಿಶಿನ ಕುಂಕುಮ ಎರಡೂ ಕೊಡಬೇಕು. ಮತ್ತು ಗಣಪತಿ ಹಬ್ಬದಂದು ಅಕ್ಷತೆ ಇಡಬೇಕು. ಅಕ್ಷತೆ ಯಾಕೆ ಇಡ್ತೀವಿ? ಅಕ್ಷತೆ ಇಡೋ ರೀಸನ್ ಏನಂದರೆ, ಬಂದಿರೋರು ಗಣಪತಿಗೆ, ತಂದೆ ನೀನು ಇವ್ರ ಮನೆಗೆ ಬಂದಿದ್ಯಾ, ನೀನು ನಿನಗೆ ನಾನು ಆಶೀರ್ವಾದ ಮಾಡೋದಲ್ಲ, ನಿನಗೆ ಅಕ್ಷತೆ ಹಾಕ್ತೀನಿ, ನನ್ನನ್ನು ಕಾಪಾಡೋ ತಂದೆ ಅಂತ ಹೇಳಿ ಅಲ್ಲಿ ನಮಸ್ಕಾರ ಮಾಡ್ತೀವಿ. ಅಂದರೆ ಮನೆ ಮನೆಗೆ ಎಲ್ಲ ಒಂದು ಸಾವಿರ ಗಣಪತಿ, ಎರಡು ಸಾವಿರ ಗಣಪತಿ, ಆ ಥರ ಮನೆಗಳಂತೂ ಮಾಡೋದಂತೂ ಮಕ್ಕಳುಂಟು. ಕೇಳಲೇಬೇಡಿ. ಕಡಲೆಕಾಳು ಪ್ರಸಾದ, ಓಹೋ, ಯಾರ ಮನೆಯಲ್ಲಿ ನೋಡಿದ್ರು ಕಡಲೆಕಾಳು ಪ್ರಸಾದ, ಹುಗ್ಗಿ ಪ್ರಸಾದ, ಪಾಯಸ, ಚಿತ್ರಾನ್ನ, ಪುಳಿಯೋಗರೆ, ಈ ಥರ ನಾನಾ ವಿಧವಾದ ಭಕ್ಷ್ಯಗಳನ್ನು ಎಲ್ಲ ಕಡೆನೂ ದಾನ ಮಾಡ್ತಾರೆ. ಇದು ಒಂದು ಸುಂದರವಾಗಿರುವಂಥದ್ದು. ಇವಾಗ ಇತ್ತೀಚೆಗೆ ನಂದೊಂದು ಬೇಡಿಕೆ ಏನಂದರೆ, ನೀವು ಬಣ್ಣ ಇರುವ ಗಣಪತಿ ತನ್ನಿ, ಬಣ್ಣ ಇಲ್ದಿರುವ ಗಣಪತಿಯನ್ನು ತನ್ನಿ. ವಿಸರ್ಜನೆ ಮಾಡುವಾಗ ನೀವು ಸ್ವಾಮಿಗೆ ಹಾಕಿರುವಂಥ ಹಾರ, ಅಗರಬತ್ತಿ, ಅಕ್ಕಿ ಅದನ್ನೆಲ್ಲ ಚೆಲ್ಲಬೇಡಿ. ಅಕ್ಕಿ ತಟ್ಟೆಯಲ್ಲಿ ಇಟ್ಕೊಂಡಿರುವ ಅಕ್ಕಿನ ನಾವು ತಂದು ಪ್ರಸಾದ ಮಾಡಬೇಕು ಅಂತ ಇದೆ. ಕೆಲವರು ಹಾಗೆ ಅದನ್ನು ಅಲ್ಲೇ ಬಿಟ್ಬಿಡ್ತಾರೆ. ಅದರ ಬದಲಾಗಿ ನೀಟಾಗಿ ಒಂದು ಚೀಲದಲ್ಲಿ ಹಾಕಿ ಆ ಗಣಪತಿಯನ್ನು ಬೇರ್ಪಡಿಸಿ, ಅಗರಬತ್ತಿ ಎಲ್ಲ ಒಂದು ಕಡೆ ಬುಟ್ಟಿಯಲ್ಲಿ ಹಾಕಿ ಮಂಗಳಾರತಿ ಮಾಡಿ ಗಣಪತಿಯನ್ನು ಅಲ್ಲಲ್ಲೇ ನಿಂತಿರುವ ಲಾರಿಗಳಲ್ಲಿ ಕೊಟ್ಬಿಡಿ.